ಎಸ್, ಲೋಕಮ್ಮ ಅನ್ನುವಂತಹ ಒಬ್ಬ ಮಹಿಳೆ ನಮ್ಮ ಜೊತೆಗೆ ಸಂಪರ್ಕದಲ್ಲಿ ಇದ್ದಾರೆ. ಅಮ್ಮ ನಮಸ್ತೆ.
ನಮಸ್ತೆ.
ಅಮ್ಮ, ತಮ್ಮ ಹೆಸರು, ತಾವು ಎಲ್ಲಿ ಅವರಮ್ಮ?
ನಾನು ಅದೇ ಅಲ್ಲಿಗೆ ಹತ್ತಿರದ ಅಂಗನವಾಡಿ ನಂದು, ಆ ಕಾಡಿಗೆ.
ಹಾ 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 ಹ್ಮ್ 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 ಅಮ್ಮ, ತಮ್ಗೆ ಯಾವಾಗ ಗೊತ್ತಾಯ್ತು ಈ ವಿಚಾರ? ಜೊತೆಗೆ ಮಗುವನ್ನ ಕಂಡಂತಹ ಸಂದರ್ಭದಲ್ಲಿ ತಮ್ಗೆ ಆದಂತಹ ಆ, ಒಂದು ಮನಸ್ಥಿತಿ ಏನಮ್ಮ?
ನನಗೆ ಅಂದ್ರೆ ಕಾಲ್ ಮಾಡಿ ಬೇರೆ
ಹಾ, ಹೇಳಿ ಅಮ್ಮ. ಏನಮ್ಮ ಕೇಳ್ತಾ ಇರ್ಲಿಲ್ಲ, ಹೇಳಿ ಹೇಳಿ.
ಹಾಗಾಗಿ ಅದೇ ಬೇರೆ ಅಂಗನವಾಡಿ ಟೀಚರ್ ಹೇಳಿದ್ರು ಹೀಗೆ ಹೀಗೆ ಅಂತೆ ಅಂತ.
ಹ್ಮ್
ಗೊತ್ತಾಗುವಾಗ ನಮ್ಮ ಮೇಡಮ್ ಸಹ ಹೇಳಿದ್ರು ನೀವೊಮ್ಮೆ ಹೋಗಿ ಅಲ್ಲಿಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಆ ಕೂಡಲೇ ನಂಗೆ ಭಯ ಆಯ್ತು, ಪಾಪ ಸಣ್ಣ ಮಗುವನ್ನು ಬಿಟ್ಟು, ಅಂದ್ರೆ ಸಣ್ಣ ಮಗುವನ್ನಾದ್ರೆ ಬಿಟ್ಟು ಓಡಿಸ್ತಾರಲ್ಲ, ಆ ರೀತಿಯ ಅಂತ ಎನಿಸಿದೆ.
ಹ್ಮ್ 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 ಹ್ಮ್
ನಾನಾದ್ರೂ ಗಾಡಿ ಇಟ್ಕೊಂಡು ಹೋದೆ, ಮತ್ತೆ ಅದು ಕಾಡಿನ ಒಳಗೆಲ್ಲ ನನಗೆ ಆ ಕಾಡಿನ ಒಳಗಿನ ಗಾಡಿ ಕೊಂಡೋಗ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಮತ್ತೆ ವಾಪಸ್ ನಾನು ನಡ್ಕೊಂಡು ಹೋದೆ ಅಲ್ಲಿ ಕಲ್ಲಿನ ಕೋರೆ ಹತ್ತಿರ ಅಂತ ಹೇಳಿದ್ರು ಬೇರೆಯವರಿಗೆ ಕಾಲ್ ಮಾಡುವಾಗ.
ಹ್ಮ್ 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 ಹ್ಮ್
ಹಾಗೆ ನಡ್ಕೊಂಡು ಹೋಗುವಾಗ ಅಲ್ಲಿ ತುಂಬಾ
ಹ್ಮ್ ಹಲೋ, ಹಾ ಹಾ ಹ್ಮ್ ಹ್ಮ್
ಜನರಲ್ಲಿ ಹೀಗಾಯ್ತಲ್ಲ ಅಂತ ಹೇಳಿ, ಅಂದ್ರೆ ನಮ್ಮ ಏರಿಯಾದ ಮಗು ಅಲ್ಲ, ಯಾರ ಮಗು ಅಪ್ಪ ಅಂತ ಆಯ್ತು.
ಅಮ್ಮ, ಈಗ ಇದು ಪ್ರಮುಖವಾಗಿ ಅಂದ್ರೆ ಈಗ ಆ ಪ್ರದೇಶದಲ್ಲಿ ಬಿಟ್ಟು ಹೋಗ್ಬೇಕಂತ ಹೇಳಿದ್ರೆ ಪರಿಚಿತ ಪ್ರದೇಶ ಅನ್ನೋದು ಇರಬೇಕಾಗುತ್ತೆ. ಈಗ ಅಷ್ಟು ಒಳಗೆ ಬಂದು ತಗೊಂಡು ಬಿಟ್ಟು ಹೋಗಿದಾರೆ ಅಂತ ಹೇಳಿದ್ರೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ ಅಮ್ಮ?
ಹಾ
ಆ ಭಾಗದಲ್ಲಿ ಯಾರಾದ್ರೂ ಪ್ರೆಗ್ನೆನ್ಸಿ ಇದ್ರಾ, ಹೇಗೆ ಏನಾದ್ರೂ ಮಾಹಿತಿ ಇದೆಯಾ?
ಇಲ್ಲ, ನಮ್ಮ ಏರಿಯಾದ್ದು ನಮಗೆ ಪರಿಚಯ ಇರ್ತದೆ. ಪ್ರೆಗ್ನೆನ್ಸಿ ಆದ ಕೂಡಲೇ ನಮಗೆ ತಾಯಿ ಕಾರ್ಡ್ ಇದು ಮಾಡ್ತಾರೆ ಎಲ್ಲ.
ಹ್ಮ್
ನಮ್ಮ ಏರಿಯಾದ ಅದು ಮಗು ಅಲ್ಲ,
ಹ್ಮ್ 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 ಹ್ಮ್
ಅಂದ್ರೆ ನಮಗೆ ಗೊತ್ತಾಗ್ತದಲ್ಲ, ನಾವು ಎಲ್ಲ ಮಗು ನಮಗೆ ಕಾಂಟ್ಯಾಕ್ಟ್ನಲ್ಲಿ ಇರ್ತಾರಲ್ಲ.
ಹೌದು. ಹ್ಮ್ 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 ಅಂದ್ರೆ ಅಮ್ಮ ಏನಾಗ್ಬೋದು ಅಂತ ಹೇಳಿದ್ರೆ ಕೆಲವೊಂದು ಪ್ರಕರಣಗಳಲ್ಲಿ ತಾಯಿಗೆ ಗೊತ್ತಾಗದ ಹಾಗೆ ಮಗುವನ್ನ ಹೆಣ್ಣು ಮಗು ಅಂತ ಹೇಳಿ ಪುರುಷರೇ ಅಂದ್ರೆ ಗಂಡ ಎಲ್ಲಾದ್ರೂ ಬಿಟ್ಟು ಹೋಗಿರ್ಬೋದಾ?
ಹಾಗೆ
ಹೇ ಏನ್ ಅನ್ಸುತ್ತೆ ನಿಮ್ಗೆ, ಹೇಗೆ ಬಿಟ್ಟಿರೋ ಬಿಟ್ಟು ಹೋಗಿರ್ಬೋದು ಅಂತ ಅನ್ಸುತ್ತೆ?
ನನಗೆ ಆಗುದು ಪಾಪ ಆ ಮಹಿಳೆ ಏನಾದ್ರು ಸಮಸ್ಯೆಯಲ್ಲಿ ಇದ್ದಿರ್ಬೋದಂತ ಅನಿಸ್ತದೆ.
ಹ್ಮ್ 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 ಅಂದ್ರೆ ಸಮಸ್ಯೆ ಇರ್ಬೋದು ಮಹಿಳೆಗೆ, ಹೆಣ್ಣು ಮಕ್ಳೆ.
ಬಟ್ಟೆಯನ್ನೆಲ್ಲ ಇಟ್ಟು ಯಾಕೆ ಹೋಗ್ತಾಳೆ, ಅದಂದ್ರೆ ಸಾಕಿದ ಮಗು, ಅಂದ್ರೆ ಒಟ್ಟಾಗಿ ಬೇಡ ಅಂತ ಇದ್ದ ಮಗು ನನಗೆ.
ಹಾ ಹಾ ಹ್ಮ್ ಅಲ್ಲ, ಇಂಜೆಕ್ಷನ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳಿ ಇದೆ, ಮೂರು ತಿಂಗಳು ಆಗಿದೆ ಸುಮಾರು ಅಂತ ಹೇಳಿ.
ಅಂದ್ರೆ ಅಷ್ಟು ಚ ಹೌದು, ಅದೇ ಆಗಿರುವಾಗ ನಾನು ನಾ ಅವಳು ತಾಯಿ, ನಾನು ಸಾಯ್ತೇನೆ ಅಂದ್ರೆ ಮಗು ಆದ್ರೂ ಯಾರಿಗಾದ್ರೂ ಸಿಕ್ಕಿ ಬದುಕಲಿ, ಆ ಒಂದು ಭಾವನೆಯಿಂದ ಮಗುವನ್ನು ಬಿಟ್ಟು ಹೋಗಿರ್ಬೋದು ಅಂತ ಅನಿಸ್ತದೆ ನನಗೆ.
ಹಾ, ಬದುಕ್ಲಿ ಅಂತೇಳಿ. ಹ್ಮ್ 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 ಹ್ಮ್
ಅದೇ ತಾಯಿ ಏನಾದ್ರೂ ಸಮಸ್ಯೆಯಲ್ಲಿ ಇರ್ಬೋದು ಅಂತ ಅನಿಸ್ತದೆ ನನಗೆ.
ಆದ್ರೂ ಅಮ್ಮ ಹಲವಾರು ಜನಗಳಿದ್ದಾರೆ. ಈಗ ನಮ್ಗೆ ಸಮಸ್ಯೆ ಆಯ್ತು ಅಂತ ಹೇಳಿದ್ರೆ ಯಾರು ಹತ್ತು ಮಂದಿ ಕೇ ಹತ್ತು ಮಂದಿಯಲ್ಲಿ ಒಂಬತ್ತು ಮಂದಿ ಕೇಳದೆ ಇರ್ಬೋದು ಅಮ್ಮ, ಯಾರಾದ್ರೂ ಒಬ್ಬರಾದ್ರೂ ಕೇಳ್ತಾರಲ್ಲ ಅಮ್ಮ, ಯಾರನ್ನಾದ್ರೂ ಸಂಪರ್ಕಕ್ಕೆ ತೆಗೆದುಕೊಳ್ಬೋದು ತೆಗೆದುಕೊಳ್ಬೋದಿತ್ತಲ್ಲ ಆ ಮಹಿಳೆಗೆ.
ಅದೇ ಹಾಗೆ ಆ ರೀತಿಯಲ್ಲಿ ತಗೊಳ್ಬೋದಿತ್ತು. ಈಗ ಅಂದರೆ ಯಾರು ಸಹ ಒಂದು ಸಮಾಜ ಸೇವಕರು ಹೆಲ್ಪ್ ಮಾಡ್ತಾರೆ, ಎಲ್ಲ ಒಂದು ಸಂಘ ಸಂಸ್ಥೆಗಳು ಹೆಲ್ಪ್ ಮಾಡ್ತವೆ.
ಹಾ ಹ್ಮ್ ಹ್ಮ್
ಅಥವಾ ಒಂದು ಮುಕ್ತವಾಗಿ ಅಂಗನವಾಡಿಯಲ್ಲಿ ಹೇಳಿದರೆ ಅವರು ಒಂದು ಅವರಿಗೆ ಲಿಂಕ್ ಕೊಡ್ತಾರೆ, ಹೀಗೆ ಹೀಗೆ ಉಂಟು, ಅಥವಾ ಅವರ ಸಮಸ್ಯೆ ಇದ್ದರೆ ಅದನ್ನು ಸಾಲ್ವ್ ಮಾಡುವಂಥ ವ್ಯವಸ್ಥೆ ಇರ್ತದೆ.
ಹ್ಮ್ ಹೌದು.
ಹಾಗೆಲ್ಲ ಈಗ ವ್ಯವಸ್ಥೆ ಉಂಟು. ಅಂದರೆ ಕೆಲವು ಮನೆಯ ಇದನ್ನು ಹೇಳಲಿಕ್ಕೆ ಆಗುದಿಲ್ಲ, ಅಂಗನವಾಡಿಯಲ್ಲಿ ಖುದ್ದಾಗಿ ಹೇಳ್ತಾರೆ.
ಹ್ಮ್
ಆಶಾನವರಲ್ಲಿ ಹೇಳದಿದ್ರು ನಮ್ಮಲ್ಲಿ ಹೇಳ್ತಾರೆ. ಅಂದರೆ ಫುಡ್ಡಿಗೆ ಬರ್ತಾರೆ, ಅವರ ನಮ್ಮಲ್ಲಿ ಒಂದು ತಾಯಿಯ ಭಾವನೆಯನ್ನು ಇಟ್ಟುಕೊಂಡು ಅವರು ಹೇಳ್ತಾರೆ, ಹೀಗೆ ಹೀಗೆ ನನಗೆ ಗಂಡನಿಂದ ಸಮಸ್ಯೆ ಆಗಿದೆ ಅಥವಾ ಮನೆಯವರಿಂದ ಸಮಸ್ಯೆ ಆಗಿದೆ.
ಹ್ಮ್ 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 ಹ್ಮ್
ಆ ರೀತಿಯಲ್ಲಿ ನಮ್ಮಲ್ಲಿ ಒಬ್ಬರೇ ಅಲ್ಲಿ ಬಂದು, ಈಗ ಅಲ್ಲಿ ಹೆಲ್ಪರ್ ಸಹ ಇಲ್ಲದಾಗ ಬಂದು ನಮ್ಮಲ್ಲಿ ಹೇಳ್ತಾರೆ ಅವರ ಮುಖ್ಯವಾದ ಒಂದು
ಹ್ಮ್ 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 ಅಂದ್ರೆ ಈಗ ಈಗ ಅಲ್ಲಿಯ ಭಾಗದವರು ಹೇಳ್ತಾ ಇರುವಂತದ್ದು ಈ ಭಾಗದ್ದು ಆಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ ಅಲ್ವಾ?
ಮನಸ್ಸಿನಿಂದ. ಹೌದು ಹೌದು, ನಮ್ಮ ಭಾಗದ್ದು ಅಲ್ವೇ ಅಲ್ಲ ಅದು.
ಹ್ಮ್ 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 ಎಲ್ಲರೂ ಕೇಳ್ತಾ ಇದಾರಮ್ಮ, ಮಗು ಕೊಡಿ ನಮ್ಗೆ, ಮಗು ಕೊಡಿ ಹೇಗೆ ಅಂತೇಳಿ.
ಅದೇ ಅದೇ.
ಎಸ್ ಅಮ್ಮ, ಎಸ್, ನೋಡೋಣ ಏನಾಗುತ್ತೆ ಈ ವಿಚಾರ ಎಲ್ಲಿವರೆಗೆ ಮುಟ್ಟುತ್ತೆ, ತಾಯಿ ಬರ್ತಾರ, ತಾಯಿಯ ಮಡಿಲಿಗೆ ಮಗು ಸೇರುತ್ತಾ ಅಂತ ಹೇಳಿ. ಎಸ್, thank you ಅಮ್ಮ uplus ಜೊತೆಗೆ ಮಾತನಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ujire Lakshmi industries ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ujire.